ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ಅಂಬೇಡ್ಕರ್ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಅಂಬೇಡ್ಕರ್ ಅವರು ನ್ಯೂಯಾರ್ಕ್ಗೆ ವಿದ್ಯಾಭ್ಯಾಸಕ್ಕೆ ಅಂತ ಹೋದಾಗ ಅಲ್ಲಿ ಏನೇನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅಂಬೇಡ್ಕರ್ ಅವರು 1913 ಜುಲೈ ಮೂರನೆಯ ವಾರ ಅಂಬೇಡ್ಕರ್ ಅವರು ನ್ಯೂಯಾರ್ಕ್ಗೆ ನಗರಕ್ಕೆ ಸೇರ್ತಾರೆ. ಅಲ್ಲಿಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ನಿಲಯದಲ್ಲಿ ಒಂದು ವಾರ ತನಕ ತಂಗಿರ್ತಾರೆ. ಅವರಿಗೆ ಅಲ್ಲಿ ಊಟ ಏನಾಗ್ತಿರ್ಲಿಲ್ಲ, ಹಿಡಿಸ್ತಿರ್ಲಿಲ್ಲ. ಜೊತೆಗೆ ಪಾಶ್ಚಾತ್ಯರ ಆಹಾರದಲ್ಲಿ ಅವರಿಗೆ ದನದ ಮಾಂಸ ವಿಶೇಷವಾಗಿರುತ್ತೆ. ಆದ್ದರಿಂದ ಅದನ್ನು ನೋಡಿದಂತಹ ಅಂಬೇಡ್ಕರ್ ಅವರಿಗೆ ಕೂಡಲೇ ಏನಾಗುತ್ತೆ, ಮುಖಕ್ಕೆ ಹೊಡೆದಂಗಾಗುತ್ತೆ. ಅಂದರೆ ಅದು ಇಷ್ಟ ಆಗ್ತಿರಲ್ಲ ಅವರಿಗೆ. ಇದನ್ನು ನೋಡಿದಂತಹ ನಂತರ ಅವ್ರು ಏನು ಮಾಡ್ತಾರೆ, ಭಾರತೀಯ ವಿದ್ಯಾರ್ಥಿಗಳಿದ್ದಂತಹ ಕಾಸ್ಮಾಪಾಲಿಟನ್ ಕ್ಲಬ್ಬಿನ ಊಟ ಹಿಡಿಸಬಹುದೆಂಬ ಕಾರಣದಿಂದ ಅವರಲ್ಲಿಗೆ ತಮ್ಮ ವಾಸ್ತವ್ಯವನ್ನು ವಿಶ್ವವಿದ್ಯಾಲಯದಿಂದ ಬೇರೆ ಕಡೆ ಅವರು ಏನು ಮಾಡ್ತಾರೆ, ಬದಲಾಯಿಸ್ತಾರೆ. ಆನಂತರ ಅವರು ಲಿವಿಂಗ್ಸ್ಟನ್ ಹಾಸ್ಟೆಲಿನಲ್ಲಿ ನವಲ್ ಬಾತೇನಾ ಎಂಬ ಪಾರ್ಸಿ ವಿದ್ಯಾರ್ಥಿ ಜೊತೆ ಬಿಡಾರವನ್ನು ಹೂಡ್ತಾರೆ. ಅಂದರೆ ಅಲ್ಲಿ ಅವರು ಪಾರ್ಸಿ ವಿದ್ಯಾರ್ಥಿ ಜೊತೆ ಏನು ಮಾಡ್ತಾರೆ, ವಾಸವನ್ನು ಮಾಡ್ತಾರೆ. ಅದಾದ ನಂತರ ಅಮೇರಿಕಾದ ನೆಲದಲ್ಲಿ ಕಾಲಿರಿಸಿದ ಕೂಡಲೇ ಅಂಬೇಡ್ಕರ್ ಅವರಿಗೆ ಏನಾಗುತ್ತೆ ಅಂದರೆ, ಹೊಸದಾಗಿ ಮಾನವನ ಜನ್ಮವೆತ್ತಂತೆ ಕಾಣುತ್ತೆ. ಯಾಕೆ ಅಂದರೆ ಮುಕ್ತ ವಾತಾವರಣದಲ್ಲಿ ಹಕ್ಕಿಯಂತೆ ಹಾರಾಡುತ್ತಿದ್ದೆ. ತಮ್ಮ ರಕ್ತದಲ್ಲಿ ಹೊಸ ಹುರುಪು ಹುಮ್ಮಸ್ಸುಗಳು ಚಿಮ್ಮಿದಂತೆ ಅನುಭವವಾಗಿ ಅವರು ಕುಣಿದಾಡ್ತಿದ್ರು. ಜಾತಿ ಯಾಕೆ ಅಂದರೆ ಜಾತಿ ಮತಗಳ ವಿಧಿ ನಿಷೇಧಗಳ ಕಟ್ಟುಪಾಡಿಲ್ಲದೆ, ಮನು ಸಂತಾನರ ಕ್ರೌರ್ಯ ದ್ವೇಷಗಳಿಲ್ಲದ ನೂತನ ಸನ್ನಿವೇಶದಲ್ಲಿ ಜ್ಞಾನದ ಪಾರವಾರವನ್ನಿಸುವ, ಕುಡಿಯುವ, ನೆಗೆಯುವ ಸಾಮರ್ಥ್ಯ ಒಮ್ಮಿದೊಮ್ಮಿಗೆ ಅವರ ವಶವಾದಂತೆ ಭಾಸವಾಗುತ್ತೆ. ವಿದ್ಯಾರ್ಥಿ ನಿಲಯದ ಪಾಕಶಾಲೆ, ಭೋಜನಶಾಲೆ, ಸ್ನಾನಗೃಹಗಳಲ್ಲಿ ಎಲ್ಲೆಂದರಲ್ಲಿ ಅಳುಕಿಲ್ಲದೆ ತಿರುಗಾಡಬಹುದಾಗಿತ್ತು. ಆದರೆ ಅದೇ ರೀತಿ ಭಾರತದಲ್ಲಿ ನೀವೇನಾದ್ರೂ ಓಡಾಡಬೇಕು ಅಥವಾ ಯಾವುದೇ ಒಂದು ನೀರನ್ನು ಕುಡಿಬೇಕು ಅಂತಂದ್ರೂ ಅಥವಾ ಸ್ನಾನ ಮಾಡಬೇಕಂದ್ರೆ, ಭೋಜನ ಶಾಲೆಗಳಿಗೆ ಹೋಗ್ಬೇಕಂದ್ರೆ ಅವರ ಪರ್ಮಿಷನ್ನ ತಗೋಬೇಕಾಗಿತ್ತು ಅಥವಾ ಒಳಗಡೆ ಅವರು ಕೂಡಿಸ್ತಾನೆ ಇರಲಿಲ್ಲ. ಆದರೆ ಇಲ್ಲಿ ಅಮೇರಿಕದಲ್ಲಿ ಹಾಗೆ ಇರಲಿಲ್ಲ. ಅವರು ಎಲ್ಲಿ ಬೇಕಾದ್ರೂ ವಿದ್ಯಾರ್ಥಿ ನಿಲಯದ ಪಾಕಶಾಲೆ, ಭೋಜನ ಶಾಲೆ, ಸ್ನಾನಗೃಹಗಳು ಎಲ್ಲೆಂದರಲ್ಲಿ ಅವರು ಯಾವುದೇ ಅಳುಕಿಲ್ಲದೆ ತಿರುಗಾಡಬಹುದಿತ್ತು. ಹಾಗೆ ಪಾತ್ರೆ ಪರಡಿಗಳನ್ನು ಮುಟ್ಟಬಹುದಿತ್ತು. ಅದೇ ಭಾರತದಲ್ಲಿ ಮುಟ್ಟುವಂತಿರಲಿಲ್ಲ. ಆದರೆ ಅಲ್ಲೇನು ಮಾಡ್ಬೋದು, ಪಾತ್ರೆ ಪರಡಿಗಳನ್ನು ಮುಟ್ಟಬಹುದಿತ್ತು. ಹೋಟೆಲ್ನಲ್ಲಿ ಯಾರು ಸಂದೇಹ ತಿರಸ್ಕಾರಗಳಿಂದ ಅವರನ್ನು ನೋಡ್ತಿರಲ್ಲ.
ಕಾಲೇಜಿನಲ್ಲಿ ದೈನ್ಯ ಭಾವವನ್ನುಳ್ಳ ವಿದ್ಯಾರ್ಥಿಗಳೊಡನೆ ಸಮಾನತೆಯಿಂದ ಬೆರೆಯಬಹುದಿತ್ತು. ತಾವು ಅಸ್ಪೃಶ್ಯರೆಂಬ ಭಾವನೆ ಪೂರ್ವ ಜನ್ಮದ ಕೆಟ್ಟ ಕನಸೆಂಬಂತೆ ಅವರಿಗೆ ಭಾಸವಾಗ್ತಿತ್ತು, ಅಂದರೆ ತೋರ್ತಿತ್ತು. ಎಲ್ಲಿ? ಅಮೇರಿಕದಲ್ಲಿ. ಹಾಗೆ ಮಾತಾಪಿತೃಗಳು ಮಕ್ಕಳ ಜನ್ಮದಾತರಾದರೆ ಸಾಲದು, ಅವರ ಭಾಗ್ಯವನ್ನು ರೂಪಿಸುವ ರೂವಾರಿಗಳು ಆಗಬೇಕು. ಹೀಗೆ ಗಂಡು ಮಕ್ಕಳಿಗೆ ಮಾತ್ರವಲ್ಲ, ಹೆಣ್ಣು ಮಕ್ಕಳಿಗೂ ಸೂಕ್ತ ಶಿಕ್ಷಣ ನೀಡುವುದಾದರೆ ಮುಂದೆ ಒಳ್ಳೆಯ ದಿನಗಳನ್ನು ಕಾಣಬಹುದೆಂಬ ನಂಬಿಕೆ ನನಗಿದೆ ಎಂಬುದು ಅವರಿಗೆ ಎಲ್ಲಿ ಗೊತ್ತಾಗುತ್ತೆ ಅಂದರೆ ಅಮೇರಿಕಕ್ಕೆ ಅವರು ಭೇಟಿಯನ್ನು ಕೊಟ್ಟಾಗ ಅವರಿಗೆ ತಿಳಿಯುತ್ತೆ. ಅಮೇರಿಕಕ್ಕೆ ಹೋದಾಗ ತರುಣದಲ್ಲಿ ಅವರು ತಮ್ಮ ತಂದೆಯ ಗೆಳೆಯರೊಬ್ಬರಿಗೆ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರದಲ್ಲಿ ಅವರ ಜೀವನ ಉದ್ದೇಶ ಸ್ಪಷ್ಟವಾಗುತ್ತೆ. ಅಂದರೆ ಆ ಪತ್ರವನ್ನು ಬರೆಯುವಂತಹ ಸಂದರ್ಭದಲ್ಲಿ ನನ್ನ ಜೀವನದಲ್ಲಿ ನಾನು ಯಾವ ಉದ್ದೇಶವನ್ನು ಇಟ್ಕೊಂಡಿದ್ದೀನಿ ಅನ್ನೋದು ಅವರಿಗೆ, ಅಂಬೇಡ್ಕರ್ ಅವರಿಗೆ ಸ್ಪಷ್ಟವಾಗಿ ತಿಳಿದಿರುತ್ತೆ. ಅದನ್ನು ಅವರು ಪತ್ರದ ಮುಖಾಂತರ ಬರೀತಾರೆ. ಏನಂತಂದರೆ, ಹಣೆ ಬರಹವನ್ನು ನಂಬಿ ಆತ್ಮಗೌರವವನ್ನು ಮರೆತು ಅಸಹಾಯಕತೆಯ ನಿರಾಶೆಯಿಂದ ಕೈಕಟ್ಟಿಕೊಂಡು ಕುಳಿತರೆ ದಲಿತ ಜನಾಂಗಕ್ಕೆ ಮೋಕ್ಷವಿಲ್ಲವೆಂಬುದನ್ನು ಅರಿತರು. ಅದನ್ನು ಅರಿತು ಅವ್ರೇನು ಮಾಡ್ತಾರೆ, ಅಂಬೇಡ್ಕರ್ ಅವರು ಬಹುಬೇಗನೆ ಅದನ್ನು ಅರಿತ್ಕೊಂಡ್ರು. ಅಬ್ರಾಹಿಂ ಲಿಂಕನ್ನ ಮತ್ತು ಬೂಕರ್ ಟಿ ವಾಷಿಂಗ್ಟನ್ನ ಕಾರ್ಯಕ್ಷೇತ್ರದಲ್ಲಿ ಸುತ್ತಾಡಿ ಹೊಸ ಗಾಳಿ ಕುಡಿದು ಅವರು ಹೊಸ ಸ್ಫೂರ್ತಿಯ ಚಿಲುಮೆಯೊಂದರಲ್ಲಿ ಹೊಸ ಮಾನವರಾದಂತೆ ಆಶ್ಚರ್ಯವನ್ನು ಅವರು ಕಾಣ್ತಾರೆ. ಅಂದರೆ ಅಮೇರಿಕಕ್ಕೆ ಹೋದಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಇದ್ದಂತಹ ನಿರ್ಬಂಧಗಳು ಏನೇನಿತ್ತು ಅದೆಲ್ಲವೂ ಕೂಡ ಅಮೇರಿಕದಲ್ಲಿ ಇಲ್ಲದಿದ್ದನ್ನು ಕಂಡು ಅಂಬೇಡ್ಕರ್ ಅವರಿಗೆ ಹಕ್ಕಿಯಂತೆ ಹಾರಾಡುವಂತೆ ಅವರಿಗೆ ಭಾಸವಾಗುತ್ತೆ. ಹಾಗೆ ಸ್ವತಂತ್ರರಾಗಿ ತಮ್ಮ ಕೆಲಸವನ್ನು ತಾವು ಮಾಡಬೇಕಾಗತ್ತೆ. ಅದನ್ನು ಅಮೇರಿಕದನ್ನು ಸ್ಥಳವನ್ನು ಗಮನಿಸಿ, ಅಲ್ಲಿ ವಾತಾವರಣವನ್ನು ಗಮನಿಸಿ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಹೀಗೆ ಕುಳಿತರೆ, ಕೈಕಟ್ಟಿ ಕುಳಿತರೆ ಸಾಧ್ಯವಿಲ್ಲ, ಏನಾದರೂ ಮಾಡಲೇಬೇಕು. ಅದ್ರ ಜೊತೆಗೆ ನಾನು ಏನು ಮಾಡಬೇಕಂತಂದರೆ, ಯಾರು ಹಣೆ ಬರಹವನ್ನು ನಂಬ್ಕೊಂಡಿರ್ತಾರೆ ಅವರಿಗೆ ನಾನು ಆತ್ಮಗೌರವವನ್ನು ಮರೆತು ನಾನು ಅಸಹಾಯಕತೆಯಿಂದ ನಾನು ನಿರಾಶೆಗೊಳ್ಳಬಾರ್ದು. ದಲಿತ ಜನಾಂಗಕ್ಕೆ ಮೋಕ್ಷವಿಲ್ಲ ಎಂಬುದನ್ನು ನಾನು ಅರಿತಿದ್ದೆ. ಆದರೆ ಇಲ್ಲಿ ಈ ವಾತಾವರಣವನ್ನು ನೋಡಿದ ನಂತರ ನಾನು ದಲಿತ ಜನಾಂಗಕ್ಕೆ ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು, ಅವ್ರಿಗೋಸ್ಕರ ನಾನು ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಅವರು ಅಲ್ಲಿ ಅದನ್ನು ಅರಿತ್ಕೊಳ್ತಾರೆ. ಸೊ ಹಾಗಾಗಿ ಅಮೇರಿಕಕ್ಕೆ ಹೋದ ಮರುದಿನವೇ ಈ ಒಂದು ಮನಸ್ಥಿತಿ ಅವರಿಗೆ ಬಂದಿದ್ದರಿಂದ ಅವರು ಸಂವಿಧಾನವನ್ನು ಬರೆದು ಎಲ್ಲ ಸಮುದಾಯಕ್ಕೂ ಕೂಡ ಏನದು ಕಾನ್ಸ್ಟಿಟ್ಯೂಷನನ್ನು ಕೊಡೋದ್ರ ಮೂಲಕ ಅವರಿಗೆ ಒಂದು ಸಮಾನತೆಯನ್ನು ತಂದುಕೊಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.